ಅಂತ.
ಸೂಪರ್.
ಸೊ ನೀವು ಹೇಳಿ, ಸೊ ನಮ್ಮ ಕರ್ನಾಟಕದಲ್ಲಿರೋ ಎಲ್ಲರಿಗೂ ನೀವು ಸಿನಿಮಾನ ತಲುಪಿಸ್ಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ.
ಚಾರ್ವಿ. ಆ, ಎಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮಂತ ಆಕ್ಟರ್ಸ್ಗೆ ಆಕ್ಟರ್ಸ್ಗಳಿಗೆ ರೋಲ್ ಮಾಡೆಲ್ ಆಗಿರುವಂತ ಯಶ್ ಸರ್ ಅವರ ತಾಯಿ ಪುಷ್ಪಾ ಮ್ಯಾಮ್ ಅವರು, ಅವರ ಮೊದಲನೇ ಪ್ರೊಡಕ್ಷನ್ ಹೌಸ್. ಅವರು ತುಂಬಾ ಒಂದು ದೊಡ್ಡ ವಿಷನ್ ಇಟ್ಕೊಂಡು ಈ ಒಂದು ಪ್ರೊಡಕ್ಷನ್ ಹೌಸ್ ಅನ್ನು ಶುರು ಮಾಡಿದ್ದಾರೆ. ಆ, ಆ ಪ್ರೊಡಕ್ಷನ್ ಹೌಸ್ ಮೂಲಕ ಬಹಳಷ್ಟು ಜನ ಕಲಾವಿದರಿಗೆ, ಬಹಳಷ್ಟು ಜನ ಟೆಕ್ನಿಷಿಯನ್ಸ್ಗಳಿಗೆ ಒಂದು ಆಸರೆ ಆಗುವಂತ ಒಂದು ಪ್ರೊಡಕ್ಷನ್ ಹೌಸ್ ಆಗಿರ್ಬೇಕು, ಒಂದು ಒಳ್ಳೆ ಸಿನಿಮಾಗಳನ್ನು ಕೊಡುವಂತ ಪ್ರೊಡಕ್ಷನ್ ಹೌಸ್ ಆಗಿರ್ಬೇಕು ಅನ್ನೋ ಒಂದು ದೊಡ್ಡ ವಿಷನ್ ಇಟ್ಕೊಂಡು ಬಂದಿದ್ದಾರೆ. ಆ, ನಾನು ಆಭಾರಿಯಾಗಿದ್ದೀನಿ ಶ್ರೀರಾಜ್ ಸರ್ಗೆ ಅಂಡ್ ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಮತ್ತು ಟೈಟಲ್ ಟ್ರ್ಯಾಕ್ ಮಾಡಿರುವಂಥ ಅಭಿನಂದನ್ ಸರ್, ಹಾಗೇನೆ ನಮ್ಮ ಚಿತ್ರದ ಡಿ ಒ ಪಿ ಕಾರ್ತಿಕ್, ಆ, ಹಾಗೇನೆ ಎಡಿಟರ್ ಆಗಿರುವಂಥ ಪವನ್ ಸರ್, ಸಂಭಾಷಣೆ ಬರೆದುವಂಥ ರಘು ಸರ್, ಹಾಡುಗಳಿಗೆ ಸಂಯೋಜನೆ ಮಾಡಿರುವಂಥ ವಿಕಾಸ್, ಎಲ್ರಿಗೂ ಕೂಡ ಆಭಾರಿಯಾಗಿದ್ದೀನಿ. ಇದೊಂದು ಟೆಕ್ನಿಷಿಯನ್ ಟೆಕ್ನಿಷಿಯನ್ಸ್ ಅವರ ಸಿನಿಮಾ ಅಂತ ಹೇಳ್ಬೋದು. ಅಂಡ್ ಈ ಒಂದು ಪಾ ಅಂಡ್ ಮೇನ್ ಆಗಿ ನಮ್ಮ ಪಾತ್ರವರ್ಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಎಲ್ಲರಿಗೂ ಇಷ್ಟ ಆಗಿರ್ಬೋದು. Gopal Krishna Deshpande sir, Rajesh Natarang sir, Mansi Sudhir ma'am, Raghu Ramanakoppa, Balu sir, Kavya ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ನೀವು ನಿಮ್ಮೆಲ್ಲರ ಸಹಕಾರ ಬೇಕು. ದಯವಿಟ್ಟು ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ನಿಮ್ಮ ನಿಮ್ಮವ್ರಿಗೆ ತಿಳಿಸಿ, ನಿಮ್ಮ ನಿಮ್ಮ ಪೇಜಸ್ ಅಲ್ಲಿ ಹಾಕಿ ನಮಗೆ ಸಪೋರ್ಟ್ ಮಾಡಿ. Thank you, thank you very much. And ಬಂದಿರೋದಕ್ಕೆ ಎಲ್ರಿಗೂ thank you, thank you, thank you.
Thank you. ಧನ್ಯವಾದಗಳು.
Sir, all the best sir. ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದೀರಾ, ತುಂಬಾ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ದಯವಿಟ್ಟು ನೋಡಿ, ತುಂಬಾ ಒಳ್ಳೆ ಸಿನಿಮಾ. ಕನ್ನಡಕ್ಕೆ ಇವಾಗ ಹೊಸ ಹೊಸ ಸಿನಿಮಾ ಗೆದ್ದಿದೆ. ಮೊನ್ನೆ ತಾನೇ ಸೋ ಫ್ರೇಮ್ ಸೋ ಗೆದ್ದಿದೆ, ಮತ್ತೆ ಅದಾದ್ಮೇಲೆ ಎಕ್ಕ, ಇದಾದ್ಮೇಲೆ ಕೊತ್ತಲವಾಡಿ ತುಂಬಾ ಒಳ್ಳೆ ಸಿನಿಮಾ, ಸೂಪರ್ ಆಗಿ ಮಾಡಿದ್ದಾರೆ. ಅಮ್ಮ, ನೀವು ಹಿಂಗೆ ಒಳ್ಳೊಳ್ಳೆ ಸಿನಿಮಾ ತೆಗೀರಿ, ಫಸ್ಟ್ ನಿಮ್ ಖಜಾನೆ ತುಂಬಲಿ, ಅದರಿಂದ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಬರ್ಲಿ sir. All the best sir. Super, ಒಳ್ಳೆ ಪರ್ಫಾರ್ಮೆನ್ಸ್ ಸರ್, ಸಖತ್ ಮಾಡಿದ್ದಾರೆ, ಸೂಪರ್ ಮಾಡಿದ್ದಾರೆ.
ಫಿಲಮ್ ಮಾಡಿದ್ದಾರೆ. ಶಿವಣ್ಣ ಜೊತೆ
ಗೋಪಾಲ್ ಕೃಷ್ಣ ದೇಶಪಾಂಡೆ ಸೂಪರ್ ಆಕ್ಟಿಂಗ್, ಅವ್ರ ಆಕ್ಟಿಂಗ್ ನೋಡಕ್ ಬನ್ನಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಹಳ್ಳಿ ಸಿನಿಮಾ ಬಹಳ ದಿನ ಆಯ್ತು ನೋಡಿ, ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಸೂಪರ್.
ಚೆನ್ನಾಗಿ ಬಂತು ಫಿಲಮ್. ಕನ್ನಡದಲ್ಲಿ ಈ ಥರ ಫಿಲ್ಮ್ಸ್ ಬರಬೇಕು. ಎಲ್ಲ ಫ್ಯಾಮಿಲಿ ನೋಡುವಂಥ ಮೂವಿ ಇದು. Really it's family.